ಯಪ್ಪ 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 ಯಪ್ಪ, ಈ ಕೆಲಸ ಮುಗಿಸ್ಕೊಂಡ್ ಬರೋತ್ತಿಗೆ ಸಾಕಪ್ಪ ಅನ್ಸೋಗುತ್ತೆ. ಅಯ್ಯೋ ದೇವ್ರೇ, ನಾನು ನೋಡಪ್ಪ ಲಂಚ್ ಬ್ಯಾಗ್ ಅಲ್ಲೇ ಕೊಂಬೆಗೆ ಬಿಟ್ಟು ಬಂದು ಈಗ ಅದಕ್ಕೆ ಎಷ್ಟು ರಂಪ್ ಮಾಡ್ತಾಳೋ ಏನೋ ನಂಗಾಗಿದೆ ಗೊತ್ತಾಗೆ. ಅಗಳಗಳಗಳು ನಮ್ಮ ಬುಲ್ಬುಲ್ ಬರ್ತಿರಂಗಿದ್ದಾಳೆ. ಸುಮ್ಮನೆ ಈ ಕಡೆ ತಿರ್ಕೊಂಡು ನಿಂತ್ಕೊಳ್ಳೋಣ, ಅವಳಾಗ ಅವಳೇ ಮಾತಾಡಿಸ್ಲಿ.
ಓ, ಇವ್ರು ಇಲ್ಲೇ ಇರಂಗಿದ್ರೆ. ನಾನು ಅವತ್ತಿಂದ ಹುಡುಕ್ತಾನೆ ಇದ್ದೆ, ಎಲ್ಲಿದೆ ಇವ್ರ ಮನೆ, ಎಲ್ಲಿದೆ ಇವ್ರ ಮನೆ ಅಂತಂದು. ಆ ಬೀದಿ ಒಂದ್ಸರಿ, ಈ ಬೀದಿ ಒಂದ್ಸರಿ ಸುಮ್ಮನೆ ಹುಡುಕ್ತಾನೆ ಇದ್ದೆ. ನನ್ನ ಕಣ್ಣು ಇವ್ರನ್ನೇ ಹುಡುಕೋದು, ಇವರೆಲ್ಲಿ ಇವರೆಲ್ಲಿ ಅಂತಂತಂದು. ಇಲ್ಲೇ ಇದ್ದಾರೆ, ಮಾತಾಡಿಸ್ತೀನಿ. ಏನಂತ ಮಾತಾಡ್ಸೋದು ಇವ್ರನ್ನ? ಏನು ಗೊತ್ತಾಗ್ತಾನೆ ಇಲ್ವಲ್ಲ, ಏನಂತ ಮಾತಾಡ್ಸೋದು? ಸುಮ್ಮನೆ ಹೆಸರು ಬೇರೆ ನೆನಪಾಗ್ತಾನೆ ಇಲ್ಲ. ಎಕ್ಸ್ಕ್ಯೂಸ್ ಮೀ ಅಂತಂದು ಸುಮ್ಮನೆ ಹಾಗೆ ಮಾತಾಡಿಸ್ಬಿಡ್ತೀನಿ. ಅಯ್ಯೋ, ನಂಗೆ ನಾಚಿಕೆ ಆಗ್ತಿದೆ, ನಂಗೆ ನಾಚಿಕೆ ಆಗ್ತಿದೆ.
ಇವಳೇನಪ್ಪ ಹೆಂಗೆ ಕೆಮ್ತವಳೆ, ನಾನು ನೋಡ್ಲಿ ಅಂತ ಸಿಗ್ನಲ್ ಸಿಗ್ನಲ್ ಕೊಡ್ತಾವಳೆ. <laughs> ನೀವಾ?
ನಾನೇ. ಚೆನ್ನಾಗಿದ್ದೀರಾ?
ನೋಡಿ, ನಿಮ್ಮನ್ನ ನೋಡ್ಲೇ ಇಲ್ವಲ್ಲ, ಒಂದ್ ವಾರ ಆಗೋಯ್ತಲ್ಲ ನಿಮ್ಮನ್ನ ನೋಡ್ದೆ. ಅದಕ್ಕೆ ಸ್ವರ್ಗೋಗ್ಬಿಟ್ಟಿದ್ದೀನಿ. ನಮ್ಮಮ್ಮ ಹೇಳ್ತಾನೆ ಇರ್ತಾರೆ, ಏನೋ ಯಾಕೋ ಹಿಂಗಾಗ್ಬಿಟ್ಟಿದ್ಯಾ ಅಂತಂತಂದು. ನಿಮ್ಮನ್ನ ನೋಡಿಲ್ವಲ್ಲ, ನಂಗೆ ಊಟನೇ ಹೋಗ್ತಿಲ್ಲ.
ಛೀ, ಸುಮ್ಮನಿರಿಪ್ಪ. ನೀವೇನು ಹಿಂಗೆ ಹೇಳ್ತೀರಾ? ನಾನು ನೋಡಿದ್ರೆ ನೀವು ಊಟನೇ ಮಾಡಿಲ್ವಾ? ಆ, ನೀವು ಸುಮ್ಮನೆ ಹೇಳ್ತೀರಾ ನೀವು.
ಪ್ರಾಮಿಸ್ ಪ್ರಾಮಿಸ್, ನಾನು ಹೇಳ್ತಿರೋದು ನಿಜ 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 ಹೇಳ್ತಿರೋದು ನಾನು.
ಸರಿ ಆಯ್ತು, ನಂಬ್ತೀನಿ ನಾನು.
ನೀವು ತಿಂಡಿ ತಿಂದ್ರಾ?
ಹಾ, ನಾನು ತಿಂದೆ. ನಿಮ್ದಾಯ್ತಾ? ಏನ್ ಮಾಡಿದ್ರು? ನಿಮ್ಮಲ್ಲಿ ಏನ್ ಸ್ಪೆಷಲ್ ಇವತ್ತು?
ನಮ್ಮನೇಲಿ ಮುದ್ದೆ ಸ್ಪೆಷಲ್ ಇವತ್ತು. ಮುದ್ದೆ ಮಾಡಿ ನಮ್ಮಮ್ಮ ಹಸಿ ಹಸಿ ಕಾಳು ಬರುತ್ತೆ, ಹಸಿ ಕಾಳು ಸಾಂಬಾರ್ ಮಾಡಿದ್ರು ನಮ್ಮಮ್ಮ. ಸೂಪರಾಗಿ ಮಾಡ್ತಾರೆ ಗೊತ್ತಾ ನಮ್ಮಮ್ಮ, ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತ.
ಹೌದಾ? ನಿಮ್ಮನೇಲಿ ಅವರೆಕಾಳು ಸಾರು ಮಾಡಿದ್ರಾ? ಓ, ನಂಗೆ ಮಾಡೋಕೆ ಬರಲ್ಲ. ನಂಗೆ ಮಾಡೋಕೆ ಬರಲ್ಲ ಗೊತ್ತಾ? ನಂಗೆ ಅವರೆಕಾಳು ಸಾರು ಅಂದ್ರೆ ತುಂಬ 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 ಇಷ್ಟ. ಅದೇನು ಮಾಡಲಿ, ನಂಗೆ ಅಡುಗೆನೇ ಮಾಡಕ್ ಬರಲ್ಲ.
ನಂಗೆ ಬರುತ್ತಲ್ಲ.
ನಿಮಗೆ ಬಂದ್ರೆ ನನಗೇನು ಉಪಯೋಗ? ನಿಮಗೆ ಬಂದ್ರೆ ನನಗೆ ಬರ್ತದೆ ಯಾಕೆ ಹೇಳ್ತಾ ಇದ್ದೀರಾ? ಹಾ, ನೀವು ಏನೇನೋ ತಪ್ಪು ತಪ್ಪಾಗಿ ಏನೇನೋ ಅರ್ಥ ಮಾಡ್ಕೊಂಡು ಮಾತಾಡ್ತೀರಪ್ಪ ನೀವು. ಹಾ, ತುಂಬಾ ಪೋಲಿ ನೀವು.
ನಾನು ಏನು ಆ ಥರ ಎಲ್ಲ ಏನು ಹೇಳಲಿಲ್ಲ ನಾನು ನಿಮಗೆ. ನಾನು ನಿಮ್ಗೆ ಹೇಳಿದ್ದು ಇಷ್ಟೇನೆ, ನನಗೆ ಅಡುಗೆ ಮಾಡಕ್ ಬರುತ್ತೆ, ನಮ್ಮಮ್ಮ ನಂಗೆಲ್ಲ ಕಲ್ಸಿದ್ದಾರೆ ಅಂತಂದು ಹೇಳ್ದೆ. ನನ್ನ ಮದ್ವೆಗೆ ಹುಡುಗಿ ತುಂಬಾನೇ ಪುಣ್ಯ ಮಾಡಿದ್ದಾಳೆ, ನನಗೆ ಎಲ್ಲ ಬರುತ್ತೆ. ಸೌತ್ ಇಂಡಿಯನ್ ಬೇಕಾ, ನಾರ್ತ್ ಇಂಡಿಯನ್ ಬೇಕಾ, ನಿಮ್ಗೆ ಏನೇನು ಬೇಕು ಹೇಳಿ ಎಲ್ಲ ಮಾಡಿಟ್ಬಿಡ್ತೀನಿ ನಾನು. ಹಂಗೇನೆ ಹಿಂಗೆ ಚಿಟಿಕೆ ಚಿಟಿಕೆ ಹೊಡಿಯೋದ್ರಲ್ಲಿ ಎಲ್ಲ ಎಲ್ಲ ರೆಡಿ ಇರುತ್ತೆ ನಿಮಗೆ.
ಹೌದಾ? ಅದ್ ನಿಮ್ಮ ಮದ್ವೆಗೆ ಹುಡುಗಿ ತಾನೇ ಉಪಯೋಗ ಆಗೋದು? ನಂಗೆ ಹೆಂಗ್ ಉಪಯೋಗ ಆಗುತ್ತೆ? ನಾನೇ ನಿಮ್ಮ ಮದ್ವೆ ಆಗ್ತೀನಾ?
ಆಗ ನೋಡಿ.
ಏ, ಇಲ್ಲಪ್ಪ ಇಲ್ಲಪ್ಪ. ಏ, ನೀವು ಯಾರು ಏನು ಅಂತಾನೆ ಗೊತ್ತಿಲ್ಲ, ನೀವು ಹೇಗೆ ಮದ್ವೆ ಪ್ರಪೋಸಲ್ ಎಲ್ಲ ತಂದ್ರೆ ಹೇಗೆ ಅಂತ. ಅದೆಲ್ಲ ಇಲ್ಲಪ್ಪ, ನಮ್ಮ ಮನೇಲೆಲ್ಲ ಒಪ್ಪಲ್ಲ, ನಮ್ಮ ಮನೇಲಿ ತುಂಬಾ ಸ್ಟ್ರಿಕ್ಟು.
ನಮ್ಮ ಮನೇಲೂ ಸ್ಟ್ರಿಕ್ಟೇ, ಆದ್ರೂ ನಾವು ನಿಮ್ಮಿಂದ ಬಿದ್ದಿಲ್ವಾ? ಹಾ.
ನೀವು ಏನ್ ಹೇಳ್ತಿದ್ದೀರ ಅಂತ ನಂಗೆ ಅರ್ಥ ಆಗ್ತಿಲ್ಲ.
ಎಲ್ಲ ಗೊತ್ತಿದ್ದು ನೀವು ಹಿಂಗೆ ಇರೋದು ತಪ್ಪಲ್ವಾ?
ಹೇ, ಯಾಕೆ? ಯಾರಾದ್ರೂ ನೋಡ್ಬಿಡ್ತಾರೆ, ಯಾಕೆ ಹಿಂಗ್ ಕೈ ಹಿಡಿತಿದ್ರ? ಛೀ ಬಿಡಿಪ್ಪ, ನನ್ನ ಸ್ಕೂಲ್ ಮಕ್ಕಳೆಲ್ಲ ಓಡಾಡ್ತಾ ಇರ್ತಾರೆ. ನೀವು ಹಿಂಗೆಲ್ಲ ಕೈ ಹಿಡಿದ್ರೆ ಹೇಗೆ ಅಂತ. Please please leave my hand, okay?
ಬಿಡೋದಿಕ್ಕಲ್ಲ ಕೈ ಹಿಡ್ದಿರೋದು.
ಯಾಕೆ ಹಾಗೆ ನೋಡ್ತಾ ಇದ್ದೀರಾ? ಛೀ, ನಂಗೆ ನಾಚಿಕೆ ಆಗುತ್ತೆ. ನೀವು ಪ್ಲೀಸ್ ಆ ಕಡೆ ತಿರುಗಿಪ್ಪ, ನಂಗೆ ನಾಚಿಕೆ ಆಗುತ್ತೆ.
I love you English madam.
ಹಾ, ಏನ್ ಹೇಳ್ತಾ ಇದ್ದೀರಾ?
ಇರೋದನ್ನೇ ಹೇಳ್ತಾ ಇರೋದು. ನೀವಂದ್ರೆ ನಂಗೆ ತುಂಬಾ ಇಷ್ಟ, ಅದಕ್ಕೆ ನಿಮ್ಗೆ ಪ್ರಪೋಸ್ ಮಾಡಿದೆ.
ನೀವು ಹಿಂಗೆ ಸಡನ್ ಆಗಿ ಕೇಳಿದ್ರೆ ನಂಗೆ ಏನ್ ಹೇಳ್ಬೇಕಂತಾನೆ ಗೊತ್ತಾಗಲ್ಲ.
ಟೈಮ್ ತಗೊಳ್ಳಿ, ಒಂದ್ ದಿನ ಆದ್ರೂ ಸರಿ, 2 ದಿನ ಆದ್ರೂ ಸರಿ, ಒಂದ್ ವಾರ ಆದ್ರೂ ಸರಿ, ಒಟ್ಟಲ್ಲಿ ನೀವು ನಮ್ಗೆ I do love you ಅಂತಾನೆ ಹೇಳ್ಬೇಕು.
ಛೀ, ನಾನು ಆಮೇಲೆ ಸಿಗ್ತೀನಿ ನಿಮಗೆ. ನಿಮ್ಮ ನಂಬರ್ ಹೇಗಿದೆಯೋ ಇದೆ ಅಲ್ವಾ ನನ್ನ ಹತ್ರ? ನಾನು ನಿಮಗೆ ಕಾಲ್ ಮಾಡಿ ನನ್ನ ಅಭಿಪ್ರಾಯ ಏನು ಅಂತ ನಾನು ತಿಳಿಸ್ತೀನಿ, ಓಕೆನಾ?
ಅಲ್ಲ, ಈಗಲೇ ಹೇಳಿದ್ರೆ ಚೆನ್ನಾಗಿರ್ತಾ ಇತ್ತು, ಯಾಕಂಗ್ ನಾಚ್ಕೊಂಡು ಹೋಗ್ತಾ ಇದ್ದೀರಾ?
ಏನಿಲ್ಲ ಏನಿಲ್ಲ, ನಾನು ನಿಮಗೆ ಆಮೇಲೆ ಸಿಗ್ತೀನಿ, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ.
Madam, madam, English madam, madam.
ಬರ್ತೀನಿ ಬರ್ತೀನಿ ಬರ್ತೀನಿ, ಬಾಯ್.
ಇವಳು ನೋಡ್ತಿದ್ರೆ ಮನೆ ಕಡೆ ಸಖತ್ ಕುಳ ಅಂತ ಅನ್ಸುತ್ತೆ. ಇವಳ ಡ್ರೆಸ್ಸು, ಇವಳು ಇರೋದು ಎಲ್ಲ ನೋಡ್ಬಿಟ್ರೆ ಸಖತ್ತಾಗಿ ಇವ್ರ ಅಪ್ಪ ಸರಿಯಾಗಿ ಮಾಡಿಕ್ಕಿದ್ದಾನೆ ಅಂತ ಅನ್ಸುತ್ತೆ. ಏನನ ಆಗೋಗ್ಲಿ, ಬಿದ್ದೋದ್ಲಲ್ಲ ಅಷ್ಟೇ ಸಾಕು. ಅಯ್ಯೋ, ಇದ್ರದ್ದು ಇರ್ಲಿ, ಆಮೇಲೆ ನನ್ನ ಹೆಂಡ್ತಿಗೆ ಅನ್ನೋದು ಈ ವಿಚಾರ ಗೊತ್ತಾದ್ರೆ ನನ್ನ ಕತೆ ಅಷ್ಟೇ. ನಮ್ಮ ಪದ್ದಿ ಗೊತ್ತಾದಂಗೆ ಮೇಂಟೈನ್ ಮಾಡದೆ ಇರೋದು. ಸೇಟ್ ಫಿಗರ್ ಬುಟ್ಟಿಗೆ ಬೀಳ್ತಾ ಇದೆ, ಎತ್ತ ಕಂದೋಡೋಗೋ ಐಡಿಯಾ ಇದೆ. ಮೂಲೆ ಮನೆ ಮಾದೇವಿ ಕಾಣೆಯಾದಳು, ಸೋಡಾ ಬುಟ್ಟಿ ಸಾಮೂನ ಮ್ಯಾರೇಜ್ ಆದಳು. ಅವಳು ನನಗೆ ಸಿಗತಿದ್ರೆ ಆಸಿಡ್ ಹಾಕುವೆ, ನೀನ್ ಹಂಗೆ ಮಾಡಿದ್ರೆ ಸ್ಲೇಟು ಹಿಡಿಯುವೆ. ನಮ್ಮ ಮೇಡಮ್ ಬಿದ್ದರೆ ಖುಷಿಗೆ ಹಾಡು ಹಾಡು ಬರ್ತಾವ ಬಾಯಿಗೆ. ಏ ಏ, ಏ, ಏ ಮಜಾ, ಯಾವಾಗ ಬಂದು? ಹಾ, ಎಲ್ಲಿದ್ದೆ? ಯಾವಾಗ ಬಂದೆ?
ನಾನು ಇಲ್ಲೇ ಇದ್ದೆ, ಪದಿ ಪರ್ವತಕ್ಕೆ ಆಟಾಡ್ತಿದ್ದೆ. ಇಬ್ರು ಗಿಲ್ಲಿ ತಂಡ ಗಿಲ್ಲಿ ತಂಡ ಆಟಾಡ್ತಿದ್ವಿ. ನೀನ್ ಇಲ್ಲೇ ಇದ್ದಲ್ಲ, ಅದಕ್ಕೆ ನೋಡಿ ಬಂದೆ.
ಈ ಒಂದ್ 5 ನಿಮಿಷ ಮುಂಚೆ ಬಂದಿರ ತಾನೆ? ಈಗ ತಾನೇ ಬಂದಿದ್ದು?
ಈಗಲೇ ಬಂದಿದ್ದು.
ಅಪ್ಪ ರಾಮ, ಜೀವ ಉಳಿತು. ಇನ್ನ ಮಗ ಒಳ್ಳೆ ಮಿನಿ ಆಟ ಬಾಂಬ್ ಇದ್ದಂಗೆ, ಯಾವಾಗ ಸಿಡಿಸ್ತಾನೋ ಗೊತ್ತೇ ಆಗೋದಿಲ್ಲ. ಆಮೇಲೆ ಇಲ್ಲಿ ಇವಳ ಜೊತೆ ಮಾತಾಡಿದ್ ನೋಡಿದ್ರೆ ಮೊದಲೇ ದೊಡ್ಡ ಪಿಟಿಂಗ್ ಮಾಸ್ಟ್ರು ಆ ರವ್ವನ್ ತಗೋಬಿಟ್ಟು, ಅಮ್ಮ ಅಪ್ಪ ಯಾವಾಗ ತಗೋ ಮಾತಾಡ್ತಿದ್ರೆ ನಮ್ಮ ಇಂಗ್ಲೀಷ್ ಮೇಡಮ್ ಗೊತ್ತಾಗೆ ಅಂತಂದು ಹೇಳಿದ್ರೆ ಅಷ್ಟೇ.
ಅಪ್ಪ ಅಪ್ಪ, ಏನ್ ಯೋಚ್ನೆ ಅಪ್ಪ, ಅಪ್ಪ.
ಏನಿಲ್ಲ ಕಣ, ಏನ ಏನ್ ಹೇಳ. ಅಲ್ಲ ಕಣೋ, ಆ ಸ್ಕೂಲಿಂದ ಬಂದಿದ್ಯಾ? ಇನ್ನು ಬಟ್ಟೆ ಚೇಂಜ್ ಮಾಡಿಲ್ಲ, ಏನಿಲ್ಲ, ಹಂಗೆ ಹಂಗೆ ಉಲ್ಟಾಡ್ತಿದ್ಯಲ್ಲ ಮನೆಗೆ. ನಡಿ ಮನೆಗೆ. ಬಟ್ಟೆ ಚೇಂಜ್ ಮಾಡ್ಕೊಂಡು ಕಾಪಿ ಗಿಪಿ ಕುಡ್ದು ಓದ್ಕೊಳ ಬರ್ಕೊಳ ಅನ್ನೋದಕ್ಕೆ ಏನಿಲ್ಲ, ಇಲ್ಲಿ ಆಡ್ಕೊಂಡ ಕೂತದ ಇಲ್ಲಿ. ನಡಿ ಮನೆಗೆ, ನಡಿ ಮನೆಗೆ.
ಏ, ಅಪ್ಪ ಒಂದು ಬೆಳಿಗ್ಗೆಯಿಂದ ಸ್ಕೂಲ್ನಾಗ ಓದ್ಕೊಂಡ್ ಬಂದಿಲ್ಲ. ಬೆಳಿಗ್ಗೆ ಹೋದ್ರೂನು ಓದ್ಕ ಓದ್ಕ ಅಂತೀರಾ, ಅಂದ್ರೆ ಬಂದೆಲ್ಲೂ ಓದ್ಕ ಓದ್ಕ ಅಂತೀರಾ. ನಂಗೆ ರೆಸ್ಟ್ ಬೇಡವಾ? ನಂಗೆ ರೆಸ್ಟ್ ರೆಸ್ಟ್ ಬೇಕು. ನಮ್ ಬುರ್ಡೆ ಒಂಥರ ಆಗ್ತತೆ ಒಳಗೆ, ಗೊತ್ತಾಯ್ತಾ? ಅಪ್ಪ ಒಂದು. ಅಪ್ಪ, ಅಪ್ಪನೇ, ಅಪ್ಪ.
ಏನಪ್ಪ?
ಅಪ್ಪ, ಅಪ್ಪ, 10 ರೂಪಾಯಿ ದುಡ್ಡು ಕೊಡೆ, ನಾನು ಕುರ್ಕುರೆ ತರ್ತೀನಿ. ಅಪ್ಪ, ದುಡ್ಡು ಕೊಡು 10 ರೂಪಾಯಿ.
ನಿಂಗೆ ಮಾನ ಮರ್ಯಾದೆ ಸರಿ ನಿನ್ಗೆ. ಬರೀ ತಿಂಬೋದ್ರಾಗೆ ಇದ್ಬಿಡು. ನಿಂಗೇನಾದ್ರು 10 ರೂಪಾಯಿ ಕೊಟ್ಟು ನೀನು ಅಲ್ಲಿ ಹೋಗ್ತಿ ತಿಂತೀಯ, ಆಳು ಮುಳು ಅದು ಇದು ತಗೊಂಡು ತಗೊಂಡು ಒಟ್ಟು ಮನೆಗೆ ಬಂದ್ಬಿಟ್ಟು ಕವ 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 ಅಂತಂದು ಕೆಮ್ತಿರ್ತೀಯ. ನಿಮ್ಮವ್ವ ನನ್ನ ನಾಯಿ ಬೈದಂಗೆ ಬೈತಾಳೆ, ಅದು ಯಾಕೆ ಕೊಡಿಸ್ತೀಯ, ಅವ್ನು ನೋಡಿ ಕೆಮ್ತಾನೆ ಕೆಮ್ತಾನೆ, ನಾನು ನಿದ್ದೆ ಮಾಡಕ್ ಬಿಡಲ್ಲ ಅಂತಂದು. ಏ ನಿಮ್ಮ ಅವ್ವ ಮಗುನ್ ಕಾಲ್ದಾಗೆ ದೇವ್ರ ನಾನು ಕಾಪಾಡ್ಬೇಕು.
ಏ, ಏನಾಗಲ್ಲ ಕೊಡಪ್ಪ.
ಎಲ್ಲ ಅವ್ನು ಪ್ರದೀಪ ಎಲ್ಲಿ ಕಾಣ್ತಿಲ್ಲಲ್ಲ?
ಏ, ನಾನ್ ಮಂತಕ್ಕೆ ಹೋಗ್ಬರ್ತೀನಲ್ಲ, ಅಮ್ಮ ಏನಕ್ಕೆ ಕರೀತು, ಅದಕ್ಕೆ ಮಂತಕ್ಕೆ ಹೋಗಿದ್ದಾನ ಅವನು. ನಾನು ನಿನ್ ಕಂಡಲ್ಲ, ಅದಕ್ಕೆ ಒಡಲೇ ಬಂದ್ಬಿಟ್ಟೆ ಹಂಗೇನೆ.
ಹ್ಞೂ, ಹಂಗೆ ಒಡಲೆ ಬಂದ್ಬಿಟ್ಟಲ್ಲ. 10 ರೂಪಾಯಿ ದುಡ್ಡು ಇಸ್ಕೊಂಡು ಹೋಗಿ ಅಂಗಡಿ ಇಟ್ಟು ಬರಕ್ಕೆ. ಏನಾ? ಅಲ್ಲ ಮಜ, ನಿಮ್ಮ ಇಂಗ್ಲೀಷ್ ಮೇಡಮ್ ಹೊಸ ಬಂದಿತ್ತಲ್ಲ ಯಮ್ಮ, ನಿಮಗೆ ಪಾಠ ತಗೊಳತ್ತ ಯಮ್ಮ?
ಯಾರದೇ ಸೊಂಟ ಕಣಂಗೆ ಬಟ್ಟೆ ಕಂಬತ್ತಲ್ಲ ಅಯ್ಯಮ್ಮನೆ.
ಏ ಹಂಗ ಅನ್ಬಾರ್ದಪ್ಪೋ, ಹಂಗ ಅನ್ಬಾರ್ದು.
ಹ್ಞೂ, ನಮಗೆ ಬರ್ತತೆ ಅಮ್ಮ, ಬರ್ತತೆ. ಹ್ಞೂ. ಯಪ್ಪ, ಬರೀ ಸ್ಟೈಲು ಅಯ್ಯಮ್ಮ, ಬರೀ ಸ್ಟೈಲು. ಈ ಮಂಜು ಬಾರೋ ಅನ್ನತ್ತೆ ಯಾವಾಗಲೂ ಅಯ್ಯಮ್ಮ. ಬರೀ ಸ್ಟೈಲು ಸ್ಟೈಲು ಅಯ್ಯಮ್ಮ. ಕನ್ನಡಕ ಹಾಕೊಂಡು ಹಿಂಗೆ ಕೋಳಿ ಜುಟ್ಟು ಹಿಂಗೆ ನಿಗ್ರಿಸ್ಕೊಂಡು ಬರ್ತಾಳೆ, ಹಿಂಗೆ ಅಲ್ಲಾಡ್ಕೊಂಡ್ ಬರ್ತಾಳೆ. ಹಂಗೊಂದ್ ಕಾಲು ಹಿಂಗೊಂದ್ ಕಾಲು, ಹಂಗ್ ಬರ್ತಾಳೆ ಅಯ್ಯಮ್ಮ.
ಸರಿ ಸರಿ ಆಯ್ತು. ಸರಿ.
ಯಾಕಪ್ಪ ನೀನ್ ಆ ಮೇಡಮ್ ಕೇಳ್ದೆ, ನೀನ್ ಸ್ಕೂಲಿಗೆ ಬರ್ತೀಯ?
ಏ ಏನಿಲ್ಲ, ಸುಮ್ಮನೆ ಕೇಳಿದೆ. ಸರಿ, 10 ರೂಪಾಯಿಗೆ ಹೇಳಲ್ಲಿ ಹೋಗಿ, ನಂದು ಪರ್ಸ್ ಬಿಟ್ಕೊಂಡು ಮನೆಗೆ ಐತೆ ಪರ್ಸು ತಂದು ಹೋಗಿ ಅಂಗಡಿಗೆ ಹೋಗಿ ನಮ್ಮ ಅಪ್ಪ ಕೊಡ್ತಂತೆ ಬೆಳಿಗ್ಗೆ 10 ರೂಪಾಯಿ ಅಂತಂದು ಹೇಳಿ ಹೋಗೋದೇ ಅಂತ ತಗೋ ಹೋಗಿ.
ಹ್ಮ್, ಸರಿ ಆಯ್ತು. ಡಡಂಗನಕನಕ ಡಡಂಗನಕನಕ ಡಂಕನಕ ಡಂಕನಕ ಡಂಕನಕ.
ಅಪ್ಪ, ನನ್ನ ಮಗ ನನ್ನ ಹಣೆ ಬರ ನೋಡಿಲ್ಲ. ಎಲ್ಲೋ ನನ್ನ ಮಗ ನೋಡಿದ್ರೆ ಇವತ್ತು ನನ್ನ ಜನ್ಮ ಜಾಲ ಆಡ್ಬಿಡೋಳು ನಮ್ಮ ಪತಿ. ಇಬ್ರು ಮದುವೆ ಆದ್ರೆ ಎಷ್ಟು ಜನ ಜೀವನ ಮಾಡ್ತಿಲ್ಲ, ಹಂಗೆ ಆ ಕಡೆ ಒಂದು ಈ ಕಡೆ ಒಂದು, ಹೆಂಗ ಗಂಗೆ ಗೌರಿ ಇದ್ದಂಗೆ ಇದ್ಬಿಡ್ತಾರೆ ನಮ್ಮ ಪತಿನ ನಮ್ಮ ಇಂಗ್ಲೀಷ್ ಮೀಡಿಯಮ್ ಹೆಂಗಾತ್ಲಾಗಿ. ನಮ್ಮ ಇಂಗ್ಲೀಷ್ ಮೀಡಿಯಮ್ ಮದುವೆಗೋವರೆಗೂ ಒಂಚೂರು ಹಂಗೆ ಅದು ತಳ್ಕೊಂಡು ಹೋದ್ರೆ ಆಯ್ತು ಅತ್ಲಾಗೆ. ಹೆಂಗ ಅವ್ರಿಗೂ ಗೊತ್ತಾಗ್ದಂಗೆ ಮೇಂಟೈನ್ ಮಾಡ್ಬಿಡ್ಬೇಕು. ನೋಡ್ತಾ ಇರಿ, ಕತೆ ಹೀಗೆ ಮುಂದಕ್ತಿರುತ್ತೆ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ತೀರಿ. ಧನ್ಯವಾದಗಳು.